ಕಾಲೇಜು ಶಿಕ್ಷಣ ಇಲಾಖೆ, Karnatak University, ಸಮಗ್ರ ಅರ್ಥಶಾಸ್ತ್ರ BA 5ನೇ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ ಇಂದಿನ ತರಗತಿಯಲ್ಲಿ ರಾಷ್ಟ್ರೀಯ ಆದಾಯ ಮತ್ತು ಅದರ ಮಹತ್ವವನ್ನು ತಿಳಿದುಕೊಳ್ಳೋಣ. ರಾಷ್ಟ್ರೀಯ ಆದಾಯ ಪರಿಕಲ್ಪನೆ ಸಮಗ್ರ ಅರ್ಥಶಾಸ್ತ್ರದ ವ್ಯಾಪ್ತಿಗೆ ಒಳಪಟ್ಟ ವಿಚಾರವಾಗಿದ್ದು, ಸಮಗ್ರ ಅರ್ಥಶಾಸ್ತ್ರದಲ್ಲಿ ನಾವು ರಾಷ್ಟ್ರೀಯ ಆದಾಯವನ್ನು ಅಧ್ಯಯನ ಮಾಡ್ತೀವಿ. 1930ಕ್ಕಿಂತ ಮುಂಚೆ ಈ ಪರಿಕಲ್ಪನೆಗೆ ಅಷ್ಟೊಂದು ಮಹತ್ವ ಇದ್ದಿಲ್ಲ. ಯಾವಾಗ 1929ರಿಂದ 32ರ ನಡುವೆ ವಿಶ್ವದಲ್ಲಿ ಮಹಾ ಆರ್ಥಿಕ ಮುಗ್ಗಟ್ಟು ಸಂಭವಿಸಿತೋ, ಅದರ ನಂತರ ರಾಷ್ಟ್ರೀಯ ಆದಾಯ ಮಾಪನಕ್ಕೆ ಹೆಚ್ಚಿನ ಮಹತ್ವ ದೊರೆಯಿತು. ಅದರಲ್ಲೂ ಸಹ 20ನೇ ಶತಮಾನದ ಪ್ರಭಾವಿ ಅರ್ಥಶಾಸ್ತ್ರಜ್ಞರಾದ ಜೆ.ಎಂ. ಕೇನ್ಸ್ರವರು ತಮ್ಮ ಗ್ರಂಥವನ್ನು 1936ರಲ್ಲಿ ಪ್ರಕಟಿಸಿದರು. ಅದು ಜನರಲ್ ಥಿಯರಿ ಎಂಬ ಪ್ರಸಿದ್ಧ ಗ್ರಂಥ ಈ ಪರಿಭಾವನೆಗೆ ವಿಶೇಷ ಪ್ರಾಶಸ್ತ್ಯ ಕಲ್ಪಿಸಿಕೊಟ್ಟಿತು. ರಾಷ್ಟ್ರೀಯ ಆದಾಯದ ಅರ್ಥ ವಿವರಣೆ, Meaning of national income. ರಾಷ್ಟ್ರೀಯ ಆದಾಯಕ್ಕೆ ವಿವಿಧ ಅರ್ಥಶಾಸ್ತ್ರಜ್ಞರು ತಮ್ಮದೇ ಆದಂತಹ ಹಲವಾರು ವ್ಯಾಖ್ಯಾನಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಕೆಲವು ಪ್ರಮುಖವಾದದ್ದು, ಮೊದಲನೇದು ಸೈಮನ್ ಕುಜ್ನೆಟ್ ಅವರ ಪ್ರಕಾರ, ದೇಶದ ಉತ್ಪಾದನಾ ವಲಯದಿಂದ ಅಂತಿಮ ಅನುಭೋಗಿಗಳ ಕೈಗೆ ಅಥವಾ ದೇಶದ ಬಂಡವಾಳ ಸಾಧನಗಳ ಸಂಗ್ರಹಕ್ಕೆ ನಿವ್ವಳವಾಗಿ ಸೇರ್ಪಡೆಗೊಳ್ಳುವ ಸರಕು ಮತ್ತು ಸೇವೆಗಳ ಮೌಲ್ಯವೇ ರಾಷ್ಟ್ರೀಯ ಆದಾಯ. ಇವರೇನು ಹೇಳ್ತಾರೆ ಅಂದರೆ, ಒಂದು ದೇಶದಲ್ಲಿ ಏನು ಉತ್ಪಾದನಾ ವಲಯ ಇದೆ, ಆ ಉತ್ಪಾದನಾ ವಲಯ ಉತ್ಪಾದನೆ ಮಾಡಿ ಅದು ಅನುಭೋಗಿಗಳ ಕೈ ಸೇರುವವರೆಗೆ ಅಥವಾ ಬಂಡವಾಳ ಸರಕುಗಳ ಉತ್ಪಾದನೆ ಆಗಿ ಅದು ಬಂಡವಾಳ ಸಂಗ್ರಹಣೆಗೆ ಸೇರ್ಪಡೆಗೊಳ್ಳುವ ಸರಕು ಮತ್ತು ಸೇವೆಗಳ ಮಾರುಕಟ್ಟೆ ಮೌಲ್ಯವನ್ನು ಇವರು ರಾಷ್ಟ್ರೀಯ ಆದಾಯ ಅಂತಾರೆ. ಒಂದು ವರ್ಷದಲ್ಲಿ ಏನು ಸರಕುಗಳು ಉತ್ಪಾದನೆ ಆಗಿರುತ್ತೋ ಆ ಉತ್ಪಾದನೆಯಾಗಿ ಅದು ಮಾರುಕಟ್ಟೆ ಪ್ರವೇಶ ಮಾಡುತ್ತಲ್ಲ, ಆ ಮಾರುಕಟ್ಟೆ ಪ್ರವೇಶ ಮಾಡಿದಾಗ ಮಾತ್ರ ನಾವು ರಾಷ್ಟ್ರೀಯ ಆದಾಯವನ್ನು ಮಾರುಕಟ್ಟೆ ಮೌಲ್ಯದಲ್ಲಿ ಪರಿಗಣನೆ ತೆಗೆದುಕೊಳ್ತೀವಿ. ಆ ಅರ್ಥದಲ್ಲಿ ಇದನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಮತ್ತೊಂದು ವ್ಯಾಖ್ಯಾನ ಭಾರತದ ರಾಷ್ಟ್ರೀಯ ಆದಾಯ ಸಮಿತಿ 1951ರ ಪ್ರಕಾರ, ರಾಷ್ಟ್ರೀಯ ಆದಾಯ ಲೆಕ್ಕಾಚಾರ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಉತ್ಪಾದನೆಯಾಗಿದ್ದು ದ್ವಿಗಣನೆ ಇಲ್ಲದೆ ಎಣಿಕೆ ಮಾಡಿದ ಸರಕು ಮತ್ತು ಸೇವೆಗಳ ಗಾತ್ರವನ್ನು ಸೂಚಿಸುತ್ತದೆ. ರಾಷ್ಟ್ರೀಯ ಆದಾಯ ನಾವು ಲೆಕ್ಕಾಚಾರ ಮಾಡಬೇಕಾದ್ರೆ ಒಂದು ನಿರ್ದಿಷ್ಟ ಅವಧಿಗೆ, ಉದಾಹರಣೆಗೆ 2019ರಿಂದ 20ರ ಅವಧಿ ಅಂತ ತಗೊಂಡ್ರೆ, ನಾವು ಏಪ್ರಿಲ್ 1, 2019ರಿಂದ ಮಾರ್ಚ್ 31, 2020ರ ಅವಧಿಯಲ್ಲಿ ಏನೆಲ್ಲ ಸರಕುಗಳು ಉತ್ಪಾದನೆಯಾಗಿದೆಯೋ ಅದರ ದ್ವಿಗಣನೆ ಇಲ್ದಿರ ನಾವು ಅದನ್ನು ಲೆಕ್ಕವನ್ನು ತಗೊಳ್ತೀವಿ. ಆ ಸರಕು ಸೇವೆಗಳ ಮಾರುಕಟ್ಟೆ ಮೌಲ್ಯವನ್ನು ತಗೊಳ್ತೀವಿ. ಆ ವರ್ಷದಲ್ಲಿ ಏನು ಉತ್ಪಾದನೆ ಆಯಿತೋ ಅದರ ಮೌಲ್ಯವನ್ನು ನಾವು ಮಾತ್ರ ತಗೊಳ್ತೀವಿ. ಮತ್ತು ಅದರ ಗಾತ್ರ ಎಷ್ಟು ಉತ್ಪಾದನೆ ಆಯಿತು ಆ ಅವಧಿಯಲ್ಲಿ ಅದನ್ನು ಮಾತ್ರ ಇಲ್ಲಿ ಪರಿಗಣನೆಗೆ ತೆಗೆದುಕೊಳ್ತೀವಿ. ಸಾಮಾನ್ಯವಾಗಿ ಹೇಳಬೇಕಂದ್ರೆ ರಾಷ್ಟ್ರೀಯ ಆದಾಯ ಅನ್ನೋದು ಒಂದು ಗೊತ್ತಾದ ವರ್ಷದಲ್ಲಿ ಒಂದು ರಾಷ್ಟ್ರದಲ್ಲಿ ಉತ್ಪಾದನೆಯಾದ ಎಲ್ಲ ಸರಕು ಮತ್ತು ಸೇವೆಗಳ ಒಟ್ಟು ಮಾರುಕಟ್ಟೆ ಮೌಲ್ಯ ಆಗಿದೆ. ರಾಷ್ಟ್ರೀಯ ಆದಾಯವನ್ನು ಮಾಪನ ಮಾಡಬೇಕಾದ್ರೆ ಯಾವುದಾದ್ರೂ ಒಂದು ನಿರ್ದಿಷ್ಟ ವರ್ಷ, ಭಾರತದ ಆರ್ಥಿಕ ವರ್ಷವನ್ನು ನಾವು ತಗೊಂಡ್ರೆ 2019-20ನೇ ಸಾಲು ಅಂತ ಹೇಳ್ತೀವಿ. ಯಾಕಂದರೆ ನಮ್ಮದು ಕೃಷಿ ಪ್ರಧಾನ ಅರ್ಥವ್ಯವಸ್ಥೆ ಆಗಿರೋದ್ರಿಂದ ನಾವು ಏಪ್ರಿಲ್ 1ರಿಂದ ಮಾರ್ಚ್ 31ನ್ನು ಆರ್ಥಿಕ ವರ್ಷವಾಗಿ ತೆಗೆದುಕೊಳ್ತೀವಿ. ಒಂದು ಗೊತ್ತಾದ ಅವಧಿ ಅಂದರೆ ಈ ಅವಧಿಯಲ್ಲಿ ಎಲ್ಲ ವಸ್ತುಗಳ ಏನೆಲ್ಲ ಸರಕು ಮತ್ತು ಸೇವೆಗಳು ಉತ್ಪಾದನೆಯಾಗುತ್ತೆ, ಒಂದು ಕೃಷಿ ವಲಯ ಇರ್ಬೋದು, ಕೈಗಾರಿಕಾ ವಲಯ ಇರ್ಬೋದು, ಎಲ್ಲ ವಲಯಗಳಲ್ಲಿ ಏನೆಲ್ಲ ಈ ವರ್ಷದಲ್ಲಿ ಉತ್ಪಾದನೆಯಾಗಿದೆಯೋ ಆ ಎಲ್ಲ ಸರಕು ಮತ್ತು ಸೇವೆಗಳ ಒಟ್ಟು ಮೌಲ್ಯವನ್ನು ನಾವು ರಾಷ್ಟ್ರೀಯ ಆದಾಯ ಅಂತ ತೆಗೆದುಕೊಳ್ತೀವಿ. ಮತ್ತು ಮಾರುಕಟ್ಟೆ ಮೌಲ್ಯವನ್ನೇ ನಾವು ಇಲ್ಲಿ ಪರಿಗಣನೆಗೆ ತೆಗೆದುಕೊಳ್ಳೋದು. ಒಂದು ರಾಷ್ಟ್ರದಲ್ಲಿ ಒಂದು ವರ್ಷದಲ್ಲಿ ಉತ್ಪಾದನಾದ ಸರಕು ಮತ್ತು ಸೇವೆಗಳ ಅಂತಿಮ ಸರಕು ಮತ್ತು ಸೇವೆಗಳ ಮಾರುಕಟ್ಟೆ ಮೌಲ್ಯವನ್ನು ನಾವು ಇಲ್ಲಿ ಯಾಕೆ ನಾನು ಅಂತಿಮ ಅಂತೀವಿ ಅಂದರೆ ಕಚ್ಚಾ ಸರಕುಗಳ ಬೆಲೆಯನ್ನು ನಾನು ತೆಗೆದುಕೊಳ್ಳೋದಿಲ್ಲ, ಮತ್ತು ಮಧ್ಯವರ್ತಿ ಸರಕುಗಳನ್ನು ತೆಗೆದುಕೊಳ್ಳೋದಿಲ್ಲ, ಕೇವಲ ಅಂತಿಮ ಸರಕಿನ ಬೆಲೆಯನ್ನು ಮಾತ್ರ ಇಲ್ಲಿ ನಾವು ತೆಗೆದುಕೊಳ್ತೀವಿ. ರಾಷ್ಟ್ರೀಯ ಆದಾಯವನ್ನು ರಾಷ್ಟ್ರೀಯ ಉತ್ಪನ್ನ, ನ್ಯಾಷನಲ್ ಪ್ರಾಡಕ್ಟ್ ಅಂತ ಕರಿತೀವಿ. ಅದೇ ರೀತಿ ರಾಷ್ಟ್ರೀಯ ಬಾಜಾಂಶ, ನ್ಯಾಷನಲ್ ಡಿವಿಡೆಂಟ್ ಎಂದು ಸಹ ನಾವು ಅದನ್ನು ಪರಿಗಣನೆಗೆ ತೆಗೆದುಕೊಳ್ತೀವಿ. ನಿಮ್ಗೆ ಹೇಳಿದೆ ಅವಾಗೆ ಎಲ್ಲ ವಲಯಗಳ ಉತ್ಪಾದನೆಯನ್ನು ತೆಗೆದುಕೊಳ್ತೀವಿ. ಇಲ್ಲಿ ನೋಡಿ, ನಿಮ್ಗೆ ಈ ಚಿತ್ರದಲ್ಲಿ ಕಾಣ್ತಾ ಇರ್ಬೋದು, ಒಂದು ಕೃಷಿ ವಲಯ ಇದೆ, ಮೀನುಗಾರಿಕೆ ಇದೆ, ಗಣಿ ವಲಯ ಇದೆ, ಸಾರಿಗೆ ಮತ್ತು ಸಂಪರ್ಕ ಇರ್ಬೋದು, ವಿದ್ಯುತ್ ಇರ್ಬೋದು. ಈ ಎಲ್ಲ ವಲಯಗಳಲ್ಲಿ ಏನೆಲ್ಲ ಉತ್ಪಾದನೆ ಆಗುತ್ತೆ ಅವೆಲ್ಲವನ್ನು ನಾವು ಅವುಗಳ ಮಾರುಕಟ್ಟೆ ಮೌಲ್ಯವನ್ನು ತೆಗೆದುಕೊಳ್ತೀವಿ. ರಾಷ್ಟ್ರೀಯ ಆದಾಯದ ಪ್ರಮುಖ ಅಂಶಗಳು ಏನು? ನಾವು ರಾಷ್ಟ್ರೀಯ ಆದಾಯ ಮಾಪನ ಮಾಡಬೇಕಾದ್ರೆ ಏನೆಲ್ಲ ಅಂಶಗಳನ್ನು ಇಲ್ಲಿ ಪರಿಗಣನೆಗೆ ತೆಗೆದುಕೊಳ್ತೀವಿ ಅಂದರೆ, ಒಂದು ರಾಷ್ಟ್ರೀಯ ಆದಾಯ ಅಂದರೆ ಅದು ಒಂದು ದೇಶಕ್ಕೆ ಸಂಬಂಧಿಸಿದ ಹಣರೂಪಿ ಆದಾಯವಾಗಿದೆ. ನಿಮ್ಗೆ ಅವಾಗೆ ನಾನು ಹೇಳಿದೆ, ಆ ವ್ಯಾಖ್ಯಾನ ಹೇಳಬೇಕಾದ್ರೆ ಮಾರುಕಟ್ಟೆ ಮೌಲ್ಯವನ್ನು ನಾವು ಪರಿಗಣನೆಗೆ ತಗೊಳ್ತೀವಿ. ಅದು ಯಾವುದರಲ್ಲಿ? ಹಣದ ರೂಪದಲ್ಲಿ. ನಾವು ಉತ್ಪಾದನೆಯಾದಂಥ ಸರಕುಗಳ ಎಷ್ಟು ಟನ್ ಉತ್ಪಾದನೆಯಾಗಿದೆ, ಎಷ್ಟು ಲಕ್ಷ ಟನ್ ಉತ್ಪಾದನೆ ಆಗಿದೆ ಅದನ್ನು ತಗೊಳಲ್ಲ, ಅದರ ಮಾರುಕಟ್ಟೆ ಮೌಲ್ಯ. ಮಾರುಕಟ್ಟೆ ಮೌಲ್ಯ ಅಂದ್ರೇನು? ಹಣರೂಪಿ ಆದಾಯವನ್ನು ನಾವು ಪರಿಗಣನೆಗೆ ತಗೊಳ್ತೀವಿ. ಅದೇ ರೀತಿ ಉತ್ಪಾದಿಸಿದ ಸರಕು ಮತ್ತು ಸೇವೆಗಳ ಪರಿಚಲನೆಯನ್ನು ಇದು ಪ್ರತಿಬಿಂಬಿಸುತ್ತೆ. ಏನು ಹೋದ ವರ್ಷದಲ್ಲಿ ಉತ್ಪಾದನೆಯಾಗಿ ನಾವು ಸಂಗ್ರಹ ಮಾಡಿರ್ತೀವೋ ಅದನ್ನು ತಗೊಳಲ್ಲ. ಈ ವರ್ಷದಲ್ಲಿ ಏನು ಉತ್ಪಾದನೆಯಾಗಿ ಅದು ಮಾರುಕಟ್ಟೆಗೆ ಪ್ರವೇಶ ಮಾಡಿದೆಯೋ ಅದನ್ನು ನಾವು ಇಲ್ಲಿ ತಗೊಳ್ತೀವಿ. ಅದಕ್ಕೋಸ್ಕರ ಇಲ್ಲಿ ಸರಕು ಮತ್ತು ಸೇವೆಗಳ ಪರಿಚಲನೆಯನ್ನು ನಾವು ತೆಗೆದುಕೊಳ್ತೀವಿ. ಅಷ್ಟೇ ಅಲ್ದಿರ ನಿರ್ದಿಷ್ಟ ಅವಧಿಗೆ ಅಥವಾ ವರ್ಷಕ್ಕೆ ಸಂಬಂಧಿಸಿದ್ದು, ಅವಾಗ ಹೇಳಿದ್ನಲ್ಲ 2019 ಮತ್ತು 20ನೇ ಸಾಲಿನ ರಾಷ್ಟ್ರೀಯ ಆದಾಯ, ಅಲ್ಲಾಂದರೆ ನಾವು 1951ರ ರಾಷ್ಟ್ರೀಯ ಆದಾಯ. ಪ್ರತಿ ವರ್ಷ ನಾವು ರಾಷ್ಟ್ರೀಯ ಆದಾಯವನ್ನು ಮಾಪನ ಮಾಡ್ತೀವಿ ಎಲ್ಲ ರಾಷ್ಟ್ರಗಳಲ್ಲೂ, ನಮ್ಮ ರಾಷ್ಟ್ರದಲ್ಲೂ ಅಷ್ಟೇ. ಇವಾಗ 2019-20ರ ರಾಷ್ಟ್ರೀಯ ಆದಾಯ ಅಂತೀವಿ, 20-21ನೇ ಸಾಲಿನ ರಾಷ್ಟ್ರೀಯ ಆದಾಯ ಅಂತ ಕರಿತೀವಿ. ಯಾವುದೇ ಒಂದು ರಾಷ್ಟ್ರದ ರಾಷ್ಟ್ರೀಯ ಆದಾಯವನ್ನು ಮಾಪನ ಮಾಡಬೇಕಾದ್ರೆ ನಾವು ಆ ಒಂದು ನಿರ್ದಿಷ್ಟ ಅವಧಿಗೆ ಸಂಬಂಧಿಸಿರುತ್ತೆ. ಮತ್ತು ರಾಷ್ಟ್ರೀಯ ಆದಾಯವನ್ನು ನಾವು ಮಾಪನ ಮಾಡಬೇಕಾದ್ರೆ ದ್ವಿಗಣನೆಯನ್ನು ತಪ್ಪಿಸಲು ಕೇವಲ ಅಂತಿಮ ಸರಕು ಸೇವೆಗಳ ಮಾರುಕಟ್ಟೆ ಮೌಲ್ಯವನ್ನು ಮಾತ್ರ ಇಲ್ಲಿ ಪರಿಗಣನೆಗೆ ತೆಗೆದುಕೊಳ್ತೀವಿ. ಅಂತಿಮ ಸರಕು ಯಾಕೆ ತಗೊಳ್ತೀವಿ ಅಂದರೆ ದ್ವಿಗಣನೆಯನ್ನು ತಪ್ಪಿಸ್ಕೊಳೋದು. ರೀಫಿಲ್ ಬೆಲೆ ಒಂದು 3 ರೂಪಾಯಿ ಆಗ್ಬೋದು, ಅದ್ರ ಮೇಲೆ ಪೆನ್ ಬೆಲೆ 5 ರೂಪಾಯಿ ಆಗ್ಬೋದು. ಆವಾಗ ಅದನ್ನು ಸೇರಿಸ್ಬಿಟ್ರೆ ಎಷ್ಟಾಗ್ಬಿಡುತ್ತೆ ನಮಗೆ 8 ರೂಪಾಯಿ ಆಗ್ಬಿಡುತ್ತೆ ಒಂದು ಪೆನ್ ಬೆಲೆ. ಅಲ್ಲಿ ರೀಫಿಲ್ ಬೆಲೆ ಮತ್ತು ಅದರ ಕ್ಯಾಪಿನ ಬೆಲೆ ಎರಡೂ ಸೇರಿ ನಮಗೆ ಎಷ್ಟಾಗುತ್ತೆ, 5 ರೂಪಾಯಿ ಆಗುತ್ತೆ. ಯಾಕಂದರೆ ಕ್ಯಾಪಿನ ಬೆಲೆ 2 ರೂಪಾಯಿ, ರೀಫಿಲ್ ಬೆಲೆ 3 ರೂಪಾಯಿ ಅಂದಾಗ ಅಂತಿಮ ಬೆಲೆ ಎಷ್ಟು, 5 ರೂಪಾಯಿ ಆಗುತ್ತೆ. ಆದರೆ ನಾವು ಬೇರೆ ಬೇರೆಯಾಗಿ ತಗೊಂಡ್ರೆ ಎರಡೂ ಸೇರಿ 8 ರೂಪಾಯಿ ಆಗ್ಬಿಡುತ್ತೆ. ಫಸ್ಟೇ ಒಂದು ಸಲ ಕ್ಯಾಲ್ಕುಲೇಟ್ ಮಾಡ್ಕೊಂಡಿರ್ತೀವಿ, ಅಲ್ಲಿ ಬೇರೆ ಬೇರೆ ಬೆಲೆಗಳು ಬಂದಾಗ ಅದನ್ನು ತಪ್ಪಿಸಲು ಕೇವಲ ಅಂತಿಮ ಸರಕನ್ನು ಮಾತ್ರ ತೆಗೆದುಕೊಳ್ತೀವಿ. ಇಲ್ಲ ಅಂದರೆ ಅದರ ಕಚ್ಚಾ ವಸ್ತು ಬೆಲೆಗಳು ಸಹ ಅಲ್ಲಿ ಬಂದು ಬೆಲೆಗಳು ಜಾಸ್ತಿ ಆಗುವ ಸಂಭವ ಇರುತ್ತೆ. ಅದೇ ರೀತಿ ನಾನು ಹೇಳಿದ್ನಲ್ಲ, ಇದ್ರ ಮಾಪನ ಮಾಡಬೇಕಾದ್ರೆ ಮಧ್ಯವರ್ತಿ ಸರಕುಗಳು, ಕಚ್ಚಾ ಸರಕುಗಳನ್ನು ನಾವು ಪರಿಗಣನೆ ತೆಗೆದುಕೊಳ್ಳೋದಿಲ್ಲ. ಉದಾಹರಣೆಗೆ ಇಲ್ಲಿ ಫ್ಯಾನ್ ಇದೆ. ಫ್ಯಾನ್ ಉದಾಹರಣೆಗೆ ನಾವು ತಗೊಂಡ್ರೆ ಸೀಲಿಂಗ್ ಫ್ಯಾನ್ ಇದೆಯಲ್ಲ, ಅದನ್ನು ಉದಾಹರಣೆಗೆ ನಾವೇನಾದರೂ ತಗೊಂಡ್ರೆ ಅದರ ಬಿಡಿ ಭಾಗಗಳ ಬೆಲೆಯನ್ನು ನಾವು ಮೊದಲು ತಗೊಂಡು ನಂತರ ಅದರ ಅಂತಿಮ ವಸ್ತುವಿನ ಬೆಲೆ ತಗೊಂಡಾಗ ಅದೆರಡು ಹೆಚ್ಚಾಗುತ್ತೆ, ದ್ವಿಗಣನೆ ಆಗುತ್ತೆ. ಆದ್ದರಿಂದ ಈ ಫ್ಯಾನ್ನ ಬೆಲೆ ಎಷ್ಟು, ಒಂದು 2,500ರಿಂದ 3,000 ರೂಪಾಯಿ ಇರ್ಬೋದು. ಅಂತಿಮ ಮಾರುಕಟ್ಟೆಯ ಬೆಲೆ ಏನಿದೆ ಅದನ್ನು ಮಾತ್ರ ನಾವು ಪರಿಗಣನೆಗೆ ಮಾಡ್ಕೊಂಡು, ವಿದೇಶಗಳಲ್ಲಿ ಯಾರಾದರೂ NRIಗಳು ಕೆಲಸ ಮಾಡ್ತಾ ಇರ್ತಾರಲ್ಲ, ಅವರು ವಿದೇಶಗಳಿಂದ ಬರುವ ಆದಾಯವನ್ನು ನಾವು ಇಲ್ಲಿ ರಾಷ್ಟ್ರೀಯ ಆದಾಯದಲ್ಲಿ ಮಾಪನ ಮಾಡ್ಕೊತೀವಿ ಅಥವಾ ಸೇರಿಸ್ಕೊಳ್ತೀವಿ. ಮತ್ತು ನಾವೇನಾದರೂ ವಿದೇಶಗಳಿಗೆ ಪಾವತಿ ಮಾಡಬೇಕಾದ್ರೆ ಆ ಹಣವನ್ನು ಕಳಿತೀವಿ. ಉತ್ಪಾದನೆಯಲ್ಲಿ ಬಳಸಲಾಗುವ ಯಂತ್ರೋಪಕರಣಗಳ ಸವಕಳಿ ಮತ್ತು ದುರಸ್ತಿ ವೆಚ್ಚವನ್ನು ಸಹ ಇಲ್ಲಿ ನಾವು ಆದಾಯದಲ್ಲಿ ಸೇರಿಸ್ಕೊಳ್ಳೋ, ರಾಷ್ಟ್ರೀಯ ಆದಾಯ ಮಾಪನದಲ್ಲಿ ಸೇರಿಸೋದಿಲ್ಲ. ಯಾಕಂದರೆ ಪ್ರತಿ ವರ್ಷ ಯಂತ್ರೋಪಕರಣಗಳನ್ನು ನಾವು ಬಳಸ್ತಾ ಹೋದಂತೆ ಅದು ಸೌದೋಗ್ತಾ ಇರುತ್ತೆ, ಅದರ ಮೌಲ್ಯ ಏನಿರುತ್ತೆ ಕಡಿಮೆ ಆಗುತ್ತೆ. ಆ ಮೌಲ್ಯವನ್ನು ನಾವು ಪರಿಗಣನೆಗೆ ತೆಗೆದುಕೊಳ್ಳೋದಿಲ್ಲ ಸವಕಳಿ ವೆಚ್ಚವನ್ನು. ಉದಾಹರಣೆಗೆ ಅದು ರಿಪೇರಿ ಖರ್ಚು ಇರ್ಬೋದು, ದುರಸ್ತಿ ಅಂತ ಕರಿತೀವಿ, ರಿಪೇರಿ ಇರ್ಬೋದು, ಅದರ ಸವಕಳಿ ಆಗ್ತಾ ಇರುತ್ತೆ ಪ್ರತಿ ವರ್ಷ, ಅದನ್ನು ಸಹ ನಾವು ಇಲ್ಲಿ ಪರಿಗಣನೆ ತೆಗೆಯೋದಿಲ್ಲ. ಉದಾಹರಣೆಗೆ ನೀವೆಲ್ಲ ಬೈಕ್ ಓಡಿಸ್ತಾ ಇರ್ತೀರಲ್ಲ, ಬೈಕ್ನ ಬೆಲೆ ಏನಿರುತ್ತೆ ಅದರ ಮೌಲ್ಯ ಈ ವರ್ಷ ಒಂದು 50,000 ರೂಪಾಯಿ ಇದ್ದರೆ ಬರೋ ವರ್ಷಕ್ಕೆ ಅದರ ಮೌಲ್ಯ 48,000ನೋ 45,000ನೋ, ಮೌಲ್ಯ ಪ್ರತಿ ವರ್ಷ ಕಡಿಮೆ ಆಗ್ತಾ ಹೋಗ್ತಾ ಇರುತ್ತೆ. ಆ ಸವಕಳಿ ವೆಚ್ಚವನ್ನು ಇಲ್ಲಿ ನಾವು ತೆಗೆದುಕೊಳ್ಳೋದು. ಅದನ್ನು ನಾವು ಯಾಕೆ ಇಲ್ಲಿ ಯಂತ್ರೋಪಕರಣಗಳಿಗೆ ತೊಗೊಳ್ತೀವಿ, ಓಕೆ, ಅದನ್ನು ಸಹ ಇಲ್ಲಿ ನಾವು ಪರಿಗಣನೆಗೆ ತೆಗೆದುಕೊಳ್ಳೋದಿಲ್ಲ. ಯಾಕೆ ನಾವು ರಾಷ್ಟ್ರೀಯ ಆದಾಯವನ್ನು ಮಾಪನ ಮಾಡಬೇಕು, ಇದರ ಮಹತ್ವ ಏನು, Importance of national income. ಈ ರಾಷ್ಟ್ರೀಯ ಆದಾಯದ ಮೂಲಕ ನಮಗೇನು ಗೊತ್ತಾಗುತ್ತೆ ಅಂದರೆ ಒಂದು ರಾಷ್ಟ್ರದ ಬೆಳವಣಿಗೆ ದರವನ್ನು ತಿಳ್ಕೊಳ್ಬೋದು, ಎಷ್ಟು ಅಭಿವೃದ್ಧಿ ಆಗ್ತಾ ಇದೆ ಅಂತ. ಈ ಎಕ್ಸಾಮಲ್ಲಿ ನಿಮಗೆ ಪರ್ಸೆಂಟೇಜ್ ತೊಗೊಳ್ತೀರಲ್ಲ ರಿಸಲ್ಟ್ಸಲ್ಲಿ, ಆ ರಿಸಲ್ಟ್ಸಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಈ ವರ್ಷ ನಿಂದು 60% ಇರ್ಬೋದು, ಬರೋ ವರ್ಷಕ್ಕೆ ಒಂದು 62%, 65, 70% ಆದಾಗ ಗೊತ್ತಾಗುತ್ತೆ ಎಷ್ಟು ಪರ್ಸೆಂಟೇಜ್ ನಿಮ್ಗೆ ಬೆಳವಣಿಗೆ ಆಗ್ತಾಯಿದೆ ಅಥವಾ ಎಷ್ಟು ಪರ್ಸೆಂಟೇಜ್ ಜಾಸ್ತಿ ಆಗ್ತಾಯಿದೆ ಅಥವಾ ಕಡಿಮೆ ಆಗ್ತಾಯಿದೆ ಅನ್ನೋದು. ಅದೇ ರೀತಿ ಈ ರಾಷ್ಟ್ರೀಯ ಆದಾಯದ ಮೂಲಕ ಒಂದು ರಾಷ್ಟ್ರದ ಬೆಳವಣಿಗೆ ದರವನ್ನು ಸಹ ನಾವು ತಿಳ್ಕೊಬೋದು. ಇದು ಬೆಳವಣಿಗೆ ಎಷ್ಟು ದರದಲ್ಲಿ ಹೆಚ್ಚಾಗ್ತಾ ಇದೆ. ಅಷ್ಟೇ ಅಲ್ಲದೆ ಆ ರಾಷ್ಟ್ರದ ಜನರ ಜೀವನ ಮಟ್ಟದ ಬಗ್ಗೆ ಇದು ಚಿತ್ರಣವನ್ನು ಕೊಡುತ್ತೆ. ಒಂದು ರಾಷ್ಟ್ರದಲ್ಲಿ ಆ ಜನರು ಯಾವ ರೀತಿ ಜೀವನವನ್ನು ನಡೆಸ್ತಾರೆ, ತುಂಬ ಕಡುಬಡವರಿದ್ದಾರಾ, ಮಧ್ಯಮ ವರ್ಗದವರಿದ್ದಾರೆ ಅಥವಾ ಶ್ರೀಮಂತರಿದ್ದಾರಾ, ಈ ಎಲ್ಲ ಚಿತ್ರಣವನ್ನು ನಾವು ಈ ರಾಷ್ಟ್ರೀಯ ಆದಾಯದಲ್ಲಿ ತಿಳ್ಕೋಬಹುದು. ಮತ್ತು ರಾಷ್ಟ್ರೀಯ ಆದಾಯಕ್ಕೆ ವಿವಿಧ ಉತ್ಪಾದನಾ ವಲಯಗಳು ಸಲ್ಲಿಸುತ್ತಿರುವ ಕೊಡುಗೆಯನ್ನು ಸಹ ನಾವು ನೋಡ್ಬೋದು. ಇಲ್ಲಿ ಯಾವುದೇ ಒಂದು ಆರ್ಥಿಕತೆಯಲ್ಲಿ ನಮ್ಮ ದೇಶದಲ್ಲಿ ನಾವು ಕೃಷಿ ವಲಯ ಅಂತ ಕರಿತೀವಿ, ಕೈಗಾರಿಕಾ ವಲಯ, ಸೇವಾ ವಲಯ ಅಂತ ವಿಂಗಡಣೆ ಮಾಡ್ತೀವಿ. ಕೃಷಿ ಚಟುವಟಿಕೆಗಳಿಂದ ಎಷ್ಟೆಲ್ಲ ಸರಕುಗಳು ಈ ವರ್ಷ ಉತ್ಪಾದನೆಯಾಗಿದೆ, ಕೈಗಾರಿಕಾ ವಲಯದಿಂದ ಎಷ್ಟು ಉತ್ಪಾದನೆ ಆಗಿದೆ, ಸೇವಾ ವಲಯದಲ್ಲಿ ಎಷ್ಟು ಉತ್ಪಾದನೆಯಾಗಿದೆ, ಈ ಎಲ್ಲ ಉತ್ಪಾದನಾ ವಲಯಗಳ ಕೊಡುಗೆಯನ್ನು ಅಲ್ಲಿ ನಮಗೆ ಗೊತ್ತಾಗುತ್ತೆ. ರಾಷ್ಟ್ರೀಯ ಆದಾಯ ಹಂಚಿಕೆ ವಿಚಾರದಲ್ಲಿ ಇಲ್ಲಿ ಹಂಚಿಕೆ ವಿಚಾರದ ಮೇಲೆ ಸಹ ಇದು ಬೆಳಕನ್ನು ಚೆಲ್ಲುತ್ತೆ. ನಮ್ಮ ದೇಶದಲ್ಲಿರುವಂತಹ ರಾಷ್ಟ್ರೀಯ ಆದಾಯ ಎಲ್ಲ ವರ್ಗಗಳ ನಡುವೆ ಯಾವ ರೀತಿ ಹಂಚಿಕೆಯಾಗಿದೆ ಅನ್ನೋದಕ್ಕೆ ಸಹ ಇದು ಬೆಳಕನ್ನು ಚೆಲ್ಲುತ್ತೆ. ಅಷ್ಟೇ ಅಲ್ದಿರ ಈ ರಾಷ್ಟ್ರೀಯ ಆದಾಯದ ಅಂಕಿಅಂಶಗಳ ಸಹಾಯದಿಂದ ಆರ್ಥಿಕ ಯೋಜನೆಗಳನ್ನು, ಪ್ಲ್ಯಾನಿಂಗ್ ಅಂತ ಕರಿತೀವಲ್ಲ, 5 ಇಯರ್ ಪ್ಲ್ಯಾನಿಂಗ್ ಮತ್ತು ಬೇರೆ ಬೇರೆ ಯೋಜನೆಗಳಿಗೆ ಈ ಅಂಕಿಅಂಶಗಳು ನಮಗೆ ಸಹಾಯ ಆಗುತ್ತೆ. ವಿವಿಧ ದೇಶಗಳ ಪ್ರಗತಿ ದರವನ್ನು ನಾವು ಅಧ್ಯಯನ ಮಾಡ್ಬೋದು. ಬೇರೆ ಬೇರೆ ದೇಶಗಳು ಎಷ್ಟು ಅಭಿವೃದ್ಧಿಯಾಗಿದೆ, ಬಡ ರಾಷ್ಟ್ರಗಳು ಅಭಿವೃದ್ಧಿ ಅಭಿವೃದ್ಧಿ ರಾಷ್ಟ್ರಗಳು, ಅಭಿವೃದ್ಧಿಶೀಲ ರಾಷ್ಟ್ರಗಳು ಅಂತ ನಾವು ರಾಷ್ಟ್ರಗಳನ್ನು ವಿಂಗಡಣೆ ಮಾಡ್ತೀವಿ. ಅವುಗಳ ಹೋಲಿಕೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಅಮೇರಿಕಾ ಅಭಿವೃದ್ಧಿ ಹೊಂದಿದ ರಾಷ್ಟ್ರ ಅಂತ ಹೆಂಗೆ ಹೇಳ್ತೀವಿ ಅಂದರೆ, ಅವುಗಳ ರಾಷ್ಟ್ರೀಯ ಆದಾಯವನ್ನು ಬೇರೆ ಬೇರೆ ರಾಷ್ಟ್ರಗಳ ನಡುವೆ ತುಲನೆ ಮಾಡೋದಕ್ಕೆ ಇದು ಸಾಧ್ಯ ಆಗುತ್ತೆ. ಅಷ್ಟೇ ಅಲ್ದಿರ ಆ ದೇಶಗಳ ಜನರ ಜೀವನ ಮಟ್ಟವನ್ನು ನಾವು ಹೋಲಿಕೆ ಮಾಡ್ಬೋದು. ನಮ್ಮ ರಾಷ್ಟ್ರದಲ್ಲಿ ಎಷ್ಟು ಬಡವರಿದ್ದಾರೆ, ಎಷ್ಟು ಶ್ರೀಮಂತ ವರ್ಗದವರಿದ್ದಾರೆ, ಮಧ್ಯಮ ವರ್ಗದವರು ಎಷ್ಟಿದ್ದಾರೆ ಅನ್ನೋದ್ರ ಬಗ್ಗೆ, ಅವ್ರ ಜೀವನ ಮಟ್ಟ ಹೆಂಗಿದೆ, ಅವೆಲ್ಲವನ್ನು ತಿಳ್ಕೊಬೋದು. ಆ ಬೇರೆ ಬೇರೆ ರಾಷ್ಟ್ರದ ಜನರ ಜೀವನ ಮಟ್ಟವನ್ನು ಇದು ಹೋಲಿಕೆ ಮಾಡೋದಕ್ಕೆ ಸಾಧ್ಯ. ರಾಷ್ಟ್ರೀಯ ಆದಾಯದ ಅಂಕಿ ಅಂಶಗಳ ಸಹಾಯದಿಂದ ಆರ್ಥಿಕ ನೀತಿಗಳನ್ನು, ಅವುಗಳನ್ನು ನೀತಿಗಳನ್ನು ನಿರೂಪಣೆ ಮಾಡೋದಕ್ಕೆ ಮತ್ತು ಬೇರೆ ಬೇರೆ ಹಣಕಾಸಿನ ನೀತಿ, ಉದ್ಯೋಗದ ನೀತಿ ಮುಂತಾದವುಗಳನ್ನು ರೂಪಿಸೋದಕ್ಕೆ ಇದು ಸಾಧ್ಯ ಆಗುತ್ತೆ. ಮತ್ತು ಅವುಗಳನ್ನು ಅನುಷ್ಠಾನ ತರೋದಕ್ಕೆ ಸಹ ನಮಗೆ ಅದು ಸಾಧ್ಯ ಆಗುತ್ತೆ. ತರಗತಿಯಲ್ಲಿ ನಾವೇನು ತಿಳ್ಕೊಂಡ್ರಿ? ರಾಷ್ಟ್ರೀಯ ಆದಾಯ ಎಂದರೇನು, ರಾಷ್ಟ್ರೀಯ ಆದಾಯದ ವ್ಯಾಖ್ಯಾನಗಳು ಮತ್ತು ಅದರ ಮಹತ್ವ, ಯಾಕೆ ನಾವು ರಾಷ್ಟ್ರೀಯ ಆದಾಯವನ್ನು ಮಾಪನ ಮಾಡಬೇಕು ಅನ್ನೋದು. ಧನ್ಯವಾದ.